ಶುಭ ಸಂಜೆ ಎಲ್ರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸಂಜೆ ಟೈಮಲ್ಲಿ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರಲ್ವ, ಹಾಗಾಗಿ ಮಕ್ಕಳಿಗೋಸ್ಕರ ಏನಾದರೂ ವೆರೈಟಿ ಮಾಡಬೇಕು ಅಂತ ನಾನಿಲ್ಲಿ ಮೊಟ್ಟೆ ಕಟ್ಲೆಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ ನೋಡಿ. ಇವಾಗ ನಾನಿಲ್ಲಿ 6 ಸ್ಲೈಸು ಬ್ರೆಡ್ ತೊಗೊತಾ ಇದ್ದೀನಿ. ಅದರಲ್ಲಿ 3 ಸ್ಲೈಸ್ ಹಾಕಿ ಇವಾಗ ಜಾರ್ಗೆ ಬ್ರೆಡ್ ಕ್ರಮ್ಸ್ ಮಾಡ್ಕೊತಾ ಇದ್ದೀನಿ. 3 ಹಾಕಿದ್ರೆ ಸಾಕು, 2 ಹಾಕಿದ್ರೂ ಸಾಕು, ನಾನು 3 ಹಾಕ್ತಾಯಿದ್ದೀನಿ. ಕೆಲವರು ಎಡ್ಜಸ್ ಎಲ್ಲ ತೆಗೆದ್ಬಿಟ್ಟು ಹಾಕ್ತಾರೆ, ನಾನೇನು ತೆಗಿತಾ ಇಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಹಾಕಿದ್ರೂ ಏನು ತೊಂದರೆ ಇಲ್ಲ, ಚೆನ್ನಾಗೇ ಆಗುತ್ತೆ ಅದನ್ನು. ಇವಾಗ ಇದು ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. 3 ಮೊಟ್ಟೆನ ಬೇಯಕ್ಕೆ ಹಾಕಿದ್ದೀನಿ. ಅದು ಒಡಿಬಾರ್ದು ಅಂತಂದ್ಬಿಟ್ಟು ಒಂದು ಈರುಳ್ಳಿ ಸಿಪ್ಪೆ ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಇವಾಗ ಅದು ಬ್ರೆಡ್ ಕ್ರಮ್ಸ್ನ ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ, ಬ್ರೌನ್ ಕಲರ್ ಆಗೋವರೆಗೂ. ಅಂದರೆ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ ಕಟ್ಲೆಟು, ಇಲ್ಲಾಂದರೆ ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ ಮತ್ತು ಆಯಿಲು ಜಾಸ್ತಿ ಹೀರ್ಕೊಳ್ಳುತ್ತೆ. ಹಂಗಾಗಿ ನಾನು ಇಲ್ಲಿ ರೋಸ್ಟ್ ಮಾಡ್ಕೊತೀನಿ, ಒಂದು ಸ್ವಲ್ಪ ಹುರ್ಕೊತಾ ಇದ್ದೀನಿ ಅದನ್ನು. ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಂಡಿದ್ದಾಯ್ತು. ಇವಾಗ ಕಟ್ಲೆಟ್ಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. 2 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 3 ಸ್ಲೈಸ್ ಬ್ರೆಡ್ಡು, ಒಂದು 3 ಮೊಟ್ಟೆ ಬೇಯಿಸ್ಕೊಂಡಿರೋದು, ಕೊತ್ತಂಬರಿ ಮತ್ತು ಪುದೀನ ಸಣ್ಣಗೆ ಹೆಚ್ಚಿರೋದು, ಸ್ವಲ್ಪ ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಿರೋದು, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಮತ್ತು ಕಾರ್ನ್ಫ್ಲೋರು 1 ಸ್ಪೂನ್ ಹಾಕಿ, ನಾನಿಲ್ಲಿ 1 ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಪೌಡ್ರು ಒಂದು 3/4 ಸ್ಪೂನು, ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಒಂದು 1/4 ಸ್ಪೂನು ಕಾಳು ಮೆಣಸಿನ ಪುಡಿ, ಮತ್ತು ಅರ್ಧ ಸ್ಪೂನು ಗರಂ ಮಸಾಲ, ಒಂದು 1/4 ಸ್ಪೂನಷ್ಟು ಅರಿಶಿನ. ಇವಾಗ ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಬ್ರೆಡ್ ಸ್ಲೈಸ್ನ ಇದರಲ್ಲಿ ನೀರಲ್ಲಿ ಅದ್ಬಿಟ್ಟು ನೀರು ಚೆನ್ನಾಗಿ ಹಿಂಡ್ಕೊಬೇಕು, ಜಾಸ್ತಿ ಹೊತ್ತು ಬಿಡಬಾರ್ದು. ಸುಮ್ಮನೆ ನೀರಲ್ಲಿ ಸ್ವಲ್ಪ ಎದ್ಬಿಟ್ಟು ತಕ್ಷಣವೇ ನೀರು ಹಿಂಡ್ಕೊಂಬಿಡ್ಬೇಕು. ನಾನು 3 ಸ್ಲೈಸ್ ತೊಗೊಂಡಿದ್ದೀನಿ. 3 ಸ್ಲೈಸ್ನ ಬ್ರೆಡ್ ಕ್ರಮ್ಸ್ಗೆ ಹಾಕಿದ್ದೀನಿ. ಒಟ್ಟು 6 ಪೀಸ್ ತೊಗೊಂಡಿದ್ದೆ ನಾನು. ಇವಾಗ ನೀರು ಹಿಂಡ್ಕೊಳ್ಳಿ ಚೆನ್ನಾಗಿ. ನೀರು ಹಿಂಡ್ಕೊತಾ ಇದ್ದೀನಿ ನೋಡಿ ನಾನು. ತುಂಬ ಹೊತ್ತು ನೀರಲ್ಲಿ ಬಿಡಬಾರ್ದು, ಜಾಸ್ತಿ ಮೆತ್ತಗಾದರೆ ಅಷ್ಟು ಚೆನ್ನಾಗಿರಲ್ಲ ನೋಡಿ. ಒಂದು ಸ್ವಲ್ಪನೂ ನೀರು ಇರ್ದಂಗೆ ಹಿಂಡ್ಕೊಬೇಕು.
ಇವಾಗ ಇದನ್ನು ಒಂದು ಬಟ್ಲಲ್ಲಿ ಹಾಕಿದ್ದೀನಿ, ಸ್ಮ್ಯಾಶ್ ಮಾಡ್ಕೊಬೇಕು. ಮತ್ತು ಮೊಟ್ಟೆನ ತುರ್ಕೊಂಡಿದ್ದೀನಿ, ಸಣ್ಣಗೆ ಅದನ್ನು ತುರಿದಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಹೆಚ್ಕೊಂಡಿದ್ನಲ್ವ ಸಣ್ಣಗೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ ನೀವು. ಮತ್ತು 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿ ಮತ್ತು ಮೆಣಸು ಪೌಡ್ರು ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಖಾರ ಆಗುತ್ತೆ ಅಂತಂದ್ಬಿಟ್ಟು ಮಕ್ಕಳು ತಿನ್ನಲ್ವಲ್ಲ, ಅದಕ್ಕೆ 2 ಮೆಣಸಿನ್ಕಾಯಿ ಮತ್ತು ಪುದೀನ, ಕೊತ್ತಂಬರಿ, ಕರಿಬೇವು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗ ಪೌಡ್ರುಗಳೆಲ್ಲ ತೊಗೊಂಡಿದ್ವಲ್ವ, ಮಸಾಲೆ ಪೌಡ್ರುಗಳು, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಬೇಕು. ನಾನಿಲ್ಲಿ 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿದ್ರೆ ನೋಡಿಬಿಟ್ಟು ಹಾಕ್ಕೊಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಮಿಕ್ಸ್ ಮಾಡಿದ್ದಾದಮೇಲೆ ನಾನು 1-2 ಸ್ಪೂನಷ್ಟು ಬ್ರೆಡ್ ಕ್ರಮ್ಸ್ ಹಾಕ್ತಾಯಿದ್ದೀನಿ. ಮೊದಲೇ ಹಾಕ್ಬಿಟ್ರೆ ಎಲ್ಲ ಮೆತ್ತಗಾಗ್ಬಿಡುತ್ತೆ ಅಂತಂದ್ಬಿಟ್ಟು ಒಂದು ಅರ್ಧ ಕಲಿಸ್ಬಿಟ್ಟು ಆಮೇಲೆ 2 ಸ್ಪೂನು ಹುರಿದು ಇಟ್ಕೊಂಡಿದ್ನಲ್ವ ಬ್ರೆಡ್ ಕ್ರಮ್ಸು, ಅದನ್ನು ಹಾಕ್ತೀನಿ. ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ಟೇಸ್ಟು ಅಂತಂದ್ಬಿಟ್ಟು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಎಲ್ಲ ಏನು ಬೇಡ. ಇವಾಗ ಕಲಸಿದ್ದಾಯಿತು. ಅದನ್ನು ಸಣ್ಣದು ಒಂದು ಜಾಮೂನ್ ಗಾತ್ರದ ಉಂಡೆ ಮಾಡ್ಕೊಂಡಿದ್ದೀನಿ. ಅದನ್ನು ಕೈಯಲ್ಲಿ ಎಣ್ಣೆ ಸವರ್ಕೊಂಬಿಟ್ಟು ತಟ್ಬಿಟ್ಟು ಬ್ರೆಡ್ ಕ್ರಮ್ಸಲ್ಲಿ ಅದ್ಬಿಟ್ಟು 5 ನಿಮಿಷ ಬಿಡಬೇಕು. ಮತ್ತು ಕಲಿಸ್ಬೇಕಾದ್ರೆ ನೀರು ಅದೆಲ್ಲ ಏನೂ ಹಾಕೋಕ್ಕೆ ಹೋಗ್ಬಾರ್ದು, ಏನು ಹಾಕ್ತೇನೆ ಹಂಗೆ ಕಲಿಸ್ಬೇಕು. ನೀರೆಲ್ಲ ಹಾಕಿದ್ರೆ ಮತ್ತು ಮೆತ್ತಗಾಗ್ಬಿಡುತ್ತೆ, ಕಟ್ಲೆಟು ಬರೋಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಯಾವಾಗಲೂ ಚಿಕ್ಕ ಬಾಣಲೆಯಲ್ಲೇ ಯಾಕಪ್ಪ ಎಣ್ಣೆ ಕಾಯಿಸ್ತೀನಿ ಅಂತಂದರೆ, ಏನಾದರೂ ಕರ್ದಿದ್ದಾದಮೇಲೆ ಎಣ್ಣೆ ಕಲರು ಚೇಂಜ್ ಆಗುತ್ತೆ, ಮತ್ತು ಜಾಸ್ತಿ ದಿನ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಂತಂದ್ಬಿಟ್ಟು ಚಿಕ್ಕ ಬಾಣಲಿಲಿ ಸ್ವಲ್ಪನೇ ಎಣ್ಣೆ ಬಿಟ್ಬಿಟ್ಟು ನಾವು ಬೋಂಡ ಮಾಡಲಿ ಏನೇ ಎಣ್ಣೆಲಿ ಕರೆದ್ರೂ ಚಿಕ್ಕ ಬಾಣಲೆಯಲ್ಲೇ ಕರಿಯೋದು. ಅದನ್ನು 2 ದಿನ 3 ದಿನದಲ್ಲಿ ಎಣ್ಣೆ ಖಾಲಿ ಮಾಡಿಬಿಡ್ತೀನಿ, ಜಾಸ್ತಿ ದಿನ ಇಟ್ಕೊಳ್ಳೋಕೆ ಹೋಗಲ್ಲ. ಹಂಗಾಗಿ ಚಿಕ್ಕ ಬಾಣಲಿಲೇ ಕರಿಯೋದು. ಇವಾಗ ಇದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಟೇಸ್ಟು ಅಷ್ಟೇ, ಕಲ್ಲರು ಅಷ್ಟೇ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಏನು ಜಾಸ್ತಿ ಟೈಮೆಲ್ಲ ಏನು ಬೇಕಾಗಲ್ಲ, 10ರಿಂದ 15 ನಿಮಿಷದಲ್ಲಿ ಮಾಡಿಬಿಡ್ಬೋದು. ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಹಾಕಿ ಕಳಿಸ್ಬೋದು ಸ್ಕೂಲ್ಗೆ. ಮೊಟ್ಟೆ ಕೊಟ್ಟರೆ ತುಂಬ ಒಳ್ಳೆಯದಲ್ವ ಮಕ್ಕಳಿಗೆ. ಅದರಲ್ಲೇ ಈ ಥರ ಬೇರೆ ಬೇರೆ ಥರ ಹೊಸ್ದಾಗಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳು ಸೂಪರ್ ಅಂತ ಹೇಳ್ತಾಳೆ ನೋಡಿ. ಓಕೆ, ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, bye, thank you.